ದೇಶ ಕಂಡ ಅಪ್ರತಿಮ ಭಾರತ ದೇಶದ ದುರ್ಗಾ ಎಂದೇ ನಾಮಕರಣ ಮಾಡಿಸ್ಕೊಟ್ಟ ಏನು ನಮ್ಮ ದೇಶಕ್ಕಾಗಿ ಪ್ರಪಂಚದಾದ್ಯಂತ ಎಲ್ಲ ದೇಶಗಳ ನಡುವೆನು ಉಕ್ಕಿನ ಮಹಿಳೆಯಾಗಿ ನಮ್ಮ ದೇಶಕ್ಕೆ ಒಂದು ವ್ಯವಸ್ಥೆಯನ್ನು ತಂದುಕೊಟ್ಟಂತ, ಸ್ವಾಭಿಮಾನ ಸೌಲಭ್ಯವನ್ನು ತಂದುಕೊಟ್ಟಂತ ಏಕೈಕ ಮಹಿಳೆ, ದಿಟ್ಟ ಮಹಿಳೆ, ಭಾರತ ದೇಶದ ದುರ್ಗಾ ಎಂದು ಪರಿಗಣಿಸಲ್ಪಟ್ಟ ಶ್ರೀಮತಿ ಇಂದಿರಾ ಗಾಂಧಿಯವರ ಪುಣ್ಯಸ್ಮರಣೆ ದಿನದಂದು ನಾವೆಲ್ಲರೂ ಈ ಕಾರ್ಯಕ್ರಮವನ್ನ ಆಯಮ್ಮ ಇಂದಿರಾ ಗಾಂಧಿಯವರ ನೆನಪಿಗಾಗಿ ಅವರ ಪುಣ್ಯಸ್ಮರಣೆಯನ್ನ ಅದ್ದೂರಿಗೆ ಆಚರಣೆ ಮಾಡಿದ್ದಾರೆ ಕೆಪಿಸಿಸಿನಲ್ಲಿ. ಇದನ್ನು ಎಲ್ಲರೂ ಸೇರ್ಕೊಂಡು ನಮ್ಮ ಕೆಪಿಸಿಸಿ OBC ಪದಾಧಿಕಾರಿಗಳು ಸೇರಿದಂತೆ ಎಲ್ಲ ಪದಾಧಿಕಾರಿಗಳು ಸೇರ್ಕೊಂಡು ಮಾಡಿದ್ದಾರೆ. ಇದನ್ನ ಅವ್ರನ್ನ ಸ್ಮರಣೆ ಮಾಡ್ತಾ ಅವರ ಧ್ಯೇಯೋದ್ದೇಶಗಳನ್ನ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಅಳವಡಿಸ್ಕೊಳ್ಳುತ್ತೆ. ಜೊತೆಗೆ ಎಲ್ಲ ರೀತಿಯಲ್ಲೂ ನಾವು ಅವರ ಸ್ವಾಭಿಮಾನವನ್ನ ಉಳಿಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ವೇಣುಗೋಪಾಲ್ ಪರಿಸರ, ಕೆಪಿಸಿಸಿ OBC ಉಪಾಧ್ಯಕ್ಷರು. ಹಾಗೂ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ 150ನೇ ಜನ್ಮ ಜಯಂತಿ ದಿನಾಚರಣೆ ಜೊತೆಗೆ ನಾಳೆ ಕನ್ನಡ ರಾಜ್ಯೋತ್ಸವ ಬೇರೆ ಇದ್ದು ಎಲ್ಲ ರೀತಿಯಲ್ಲೂ ನಾಡಿನ ಜನತೆಗೆ ಶುಭಾಶಯ ಕೋರ್ತೇವೆ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ನಾನು ಶುಭಾಶಯ ಕೋರ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you.